ಎಲ್ರಿಗೂ ನಮಸ್ಕಾರ. ನಾನು ಪತಂಗಿ ಎಸ್ ಮುರಳಿ ಅಂತ. ನಾನು ಇವತ್ತು ವಾಚನ ಮಾಡ್ತಾ ಇರತಕ್ಕಂಥ ಕವನದ ಶೀರ್ಷಿಕೆ ಮನಸ್ಸು. ಮಳೆ ಬಂದಿತೆಂದು ರಸ್ತೆ ಬದಿಯ ಗೂಡಂಗಡಿಯ ಚಪ್ಪರದಡಿ ವಾಹನ ಸವಾರರೆಲ್ಲರೂ ಸೇರಿದರು. ಮಳೆ ಬಂದಿತೆಂದು ರಸ್ತೆ ಬದಿಯ ಗೂಡಂಗಡಿಯ ಚಪ್ಪರದಡಿ ವಾಹನ ಸವಾರರೆಲ್ಲರೂ ಸೇರಿದರು. ಬಡವ ಬಲ್ಲಿದ ಎಂಬ ಭೇದವಿರಲಿಲ್ಲ, ಕರಿಯ ಬಿಳಿಯನೆಂಬ ವ್ಯತ್ಯಾಸವಿರಲಿಲ್ಲ. ಬಡವ ಬಲ್ಲಿದ ಎಂಬ ಭೇದವಿರಲಿಲ್ಲ, ಕರಿಯ ಬಿಳಿಯನೆಂಬ ವ್ಯತ್ಯಾಸವಿರಲಿಲ್ಲ. ಜಾತಿಗಳ ನಡುವೆ ಅಂತರವಿರಲಿಲ್ಲ, ಭಾಷಾವಾರು ಕಲಹವೂ ಇರಲಿಲ್ಲ. ಜಾತಿಗಳ ನಡುವೆ ಅಂತರವಿರಲಿಲ್ಲ, ಭಾಷಾವಾರು ಕಲಹವೂ ಇರಲಿಲ್ಲ. ಇಡೀ ಭಾರತದ ಸಮಸ್ತ ಜನಾಂಗವೇ ಒಂದು ಸೂರಿನ ಅಡಿಯಲ್ಲಿದ್ದಂತಿತ್ತು. ಇಡೀ ಭಾರತದ ಸಮಸ್ತ ಜನಾಂಗವೇ ಒಂದು ಸೂರಿನ ಅಡಿಯಲ್ಲಿದ್ದಂತಿತ್ತು. ಮಳೆ ನಿಂತ ಕೂಡಲೇ ಮಳೆ ನಿಂತ ಕೂಡಲೇ ಗೂಡಿನಿಂದ ಹಾರಿದ ಹಕ್ಕಿಗಳಂತೆ ಹೊರಟರು. ಮಳೆ ನಿಂತ ಕೂಡಲೇ ಗೂಡಿನಿಂದ ಹಾರಿದ ಹಕ್ಕಿಗಳಂತೆ ಹೊರಟರು. ಹೊರ ಬಂದದ್ದೇ ತಡ, ಹೊರ ಬಂದದ್ದೇ ತಡ, ಮತ್ತೆ ಶುರುವಾಯಿತು ಭೇದ ಭಾವ. ಹೊರ ಬಂದದ್ದೇ ತಡ, ಮತ್ತೆ ಶುರುವಾಯಿತು ಭೇದ ಭಾವ. ಓ ವರುಣನೇ, ಓ ವರುಣನೇ, ನಿನಗೆ ನಿನಗೆ ನಮೋ ನಮಃ. ಅತ್ಯಲ್ಪ ಕ್ಷಣಗಳಾದರೂ ನಮ್ಮನ್ನು ಒಂದು ಮಾಡಿದೆ. ಅತ್ಯಲ್ಪ ಕ್ಷಣಗಳಾದರೂ ನಮ್ಮನ್ನು ಒಂದು ಮಾಡಿದೆ. ನೀರಿಗಾಗಿ ಯುದ್ಧಗಳಾಗಬೇಕಿತ್ತು, ನೀರಿಗಾಗಿ ಯುದ್ಧಗಳಾಗಬೇಕಿತ್ತು. ಅದೇ ನೀರಿನಿಂದ ನಾವು ಒಂದಾಗಿದ್ದೆವು, ಅದೇ ನೀರಿನಿಂದ ನಾವು ಒಂದಾಗಿದ್ದೆವು. ಅದೇ ಮನಸ್ಸು, ಅದೇ ಮನಸ್ಸು ಇರಬಾರದೆ ನಿರಂತರ. ಮನಸ್ಸು ಮನಸ್ಸುಗಳಿಗೇಕೆ, ಮನಸ್ಸು ಮನಸ್ಸುಗಳಿಗೇಕೆ ಇಷ್ಟೊಂದು ಅಂತರ, ಇಷ್ಟೊಂದು ಅಂತರ. ಎಲ್ರಿಗೂ.